Is bar ಘರ್ ಮೇ ಘುಸ್ಕೆ ಬೈಟ್ ಜಾನಾ ಅಂದ್ರೆ ಅಲ್ಲಿಗೆ ಹೋಗಿ ನುಗ್ಗಿ ಹೊಡೆಯುವುದು ಮುಖ್ಯವಲ್ಲ, ಪಾಕ್ ಆಕ್ರಮಿತ ಪಿಒಕೆ ವಶಪಡಿಸಿಕೊಳ್ಳಲಿ ಎಂದು ಎಐಎಂಐಎಂ ಮುಖ್ಯಸ್ಥ ಮತ್ತು ಲೋಕಸಭಾ ಸಂಸದ asaduddin owaisi ಅವರು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಘರ್ ಮೇ ಘುಸ್ಕೆ ಮಾರೆಂಗೆ ಬದಲಿಗೆ ಭಾರತ ಸರ್ಕಾರ ಘರ್ ಮೇ ಘುಸ್ಕೆ ಮಾರೆಂಗೆ ಬದಲಿಗೆ ಭಾರತ ಸರ್ಕಾರ ಈ ಕ್ರಮ ಕೈಗೊಳ್ಳಬೇಕು ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಹಿಂದಕ್ಕೆ ತೆಗೆದುಕೊಳ್ಳಬೇಕು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳುವ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. ಅಖಿಲ ಭಾರತ ಮಜ್ಲಿಸ್ ಎ ಇತ್ತೆಹಾದುಲ್ ಮುಸ್ಲಿಂನ ಮುಖ್ಯಸ್ಥ owaisi ಅವರು ಪಾಕಿಸ್ತಾನಿ ಸೈನಿಕರು ಹುದ್ದೆಗಳನ್ನು ಖಾಲಿ ಮಾಡುತ್ತಿರುವ ಮತ್ತು ಕುಟುಂಬಗಳು ಲಂಡನ್ಗೆ ಪಲಾಯನ ಮಾಡುತ್ತಿರುವ ಇತ್ತೀಚಿನ ವರದಿಗಳ ಕುರಿತು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ನಿಮ್ಮ ಸುದ್ದಿ ಸರಿಯಾಗಿದ್ರೆ ಅದು ತುಂಬಾ ಒಳ್ಳೆಯದು. ನಾವು ಹೋಗಿ ಸ್ಥಳವನ್ನು ಸ್ವಾಧೀನಪಡಿಸಿಕೊಳ್ಳಬೇಕು. ಈ ಬಾರಿ ಅದನ್ನು ಬಿಡಬೇಡಿ. ಅವರು ಸ್ಥಳ ಖಾಲಿ ಮಾಡಿ ಹೊರಟು ಹೋಗಿದ್ರೆ ನಾವು ಅಲ್ಲಿಗೆ ಹೋಗಿ ಕುಳಿತುಕೊಳ್ಳಬೇಕು ಎಂದು owaisi ಹೇಳಿದರು. ನರೇಂದ್ರ ಮೋದಿಯವರ ಘರ್ ಮೇ ಘುಸ್ಕೆ ಮಾರೆಂಗೆ ಅಂದ್ರೆ ನಾವು ಅವರ ಬಳಿಗೆ ಹೋಗಿ ಅವರನ್ನು ಹೊಡೆಯುತ್ತೇವೆ ಎಂಬ ವಾಕ್ಚಾತುರ್ಯದ ಬದಲು ಭಾರತವು ಈ ಪ್ರದೇಶವನ್ನು ಸ್ವಾಧೀನಪಡಿಸಿಕೊಳ್ಳಬೇಕು ಎಂದು owaisi ಆಗ್ರಹಿಸಿದ್ದಾರೆ.